ಬೋಲೋ ಭಾರತ್ ಮಾತಾ ಕಿ. ಬಿಜೆಪಿ ಸಣ್ಣ ಬಂಧುಗಳೇ, ಅಲ್ಲಿ ಡಿ ಸಿ ಕಚೇರಿ ಮುಂದೆ ಭಾಷಣ ಮಾಡೋಣ. ಯಾಕೆಂದ್ರೆ ಅಲ್ಲಿ ಕಚೇರಿ ಮುಂದೆ ನಮ್ಮ ಹೋರಾಟ ಇರ್ತಕ್ಕಂಥದ್ದು. ಅಲ್ಲಿ ರಾಜ್ಯಪಾಲರ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ, ನಮ್ಮ ಸಿದ್ದರಾಮಯ್ಯನವರ, ನಮ್ಮ ಮುಖ್ಯಮಂತ್ರಿ, ನಮ್ಮ ನಾಡಿನ ದೊರೆಗೆ ಡಿ ಕೆ ಶಿವಕುಮಾರ್ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತಾ ಇದ್ದಾರೆ. ರಾಜ್ಯಪಾಲರ ಮುಖಾಂತರ ಅಬ್ರಾಹಿಂ ಅಂತ ಬೇರೆ ಏಜೆಂಟು ಆರ್ ಟಿ ಐ ಅಂತ ಹೇಳ್ಕೊಂಡು ಸುಳ್ಳು ಹೇಳಿ ಎಲ್ಲರೂ ಕೂಡ ವಸೂಲಿ ಮಾಡ್ತಾರೆ. ವಸೂಲಿ ಮಾಡೋ ಒಬ್ಬ ಗಿರಾಕಿ ಜೊತೆ ಮುಖ್ಯಮಂತ್ರಿಗಳ ಅರ್ಜಿ ಬರ್ಸ್ಕೊಂಡು ಈ ನಾಡಿನ ಒಂದು ಮುಖ್ಯಮಂತ್ರಿ ಬಗ್ಗೆ ತೇಜೋವಧ ಮಾಡ್ತಕ್ಕಂಥ ವಿರುದ್ಧ ಧಿಕ್ಕಾರವನ್ನ ಮಾಡ್ಲಿಕ್ಕೆ ಬಂದಿದ್ದೇವೆ. ಅವ್ರ ವಿರುದ್ಧ ನಾವೆಲ್ಲ ಹೋರಾಟ ಮಾಡ್ಲಿಕ್ಕೆ ಈಗಾಗಲೇ ನಮ್ಮ ನಾಯಕರುಗಳು ಮೊನ್ನೆ ಬಂದಂತ ಸಂದರ್ಭದಲ್ಲಿ ಶಿವಲಿಂಗೇಗೌಡರು ಇರ್ಬೋದು, ಶಿವರಾಮ್ ಇರ್ಬೋದು ಕೂಡ ಈಗಾಗಲೇ ಹೇಳಿದ್ದಾರೆ. ಈ ಜಿಲ್ಲೆ, ಈ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆದ್ರೂ ಆಶ್ಚರ್ಯ ಪಡಂಗಿಲ್ಲ. ಯಾಕೆಂದ್ರೆ ಅನ್ನದಾತ ಪ್ರಭು ಅಂತ ಹೇಳ್ತಕ್ಕಂಥ ನಮ್ಮ ಸಿದ್ದರಾಮಯ್ಯನವರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಈ ರೀತಿ ನಡ್ಕೋಬಾರ್ದು. ಅವರಿದ್ರೆ ರಾಜಕೀಯದ ವ್ಯವಸ್ಥೆಯಲ್ಲಿ ಹೋರಾಟ ಮಾಡ್ಲಿ. ಆದ್ರೆ ಕೇಂದ್ರ ಸರ್ಕಾರ ಮೋದಿಯವರ ಮತ್ತು ಅಮಿತ್ ಶಾ ಅವರ ಮಾರ್ಗದರ್ಶನದಲ್ಲಿ ಏನು ಹೋರಾಟ ಮಾಡಕ್ಕೆ ಹೊರಟಿದ್ದಾರೆ, ಈ ಒಂದು ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಅವ್ರ ವಿರುದ್ಧ ಧಿಕ್ಕಾರ ಮಾಡ್ಲಿಕ್ಕೆ ನಾವೆಲ್ಲ ಕೂಡ ಬಂದಿದ್ದೇವೆ. ನಾವು ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿಯವರಿಗೆ ನಮ್ಮ ಆಹ್ವಾನ ಸಲ್ಲಿಸ್ತಿದ್ದೇವೆ. ಇದಾದ್ರೆ ಒಂಬತ್ತನೇ ತಾರೀಕಿಗೆ ಎಲ್ಲರೂ ಕೂಡ ನಾವು ನಮ್ಮ ಜಿಲ್ಲೆ ಎಲ್ಲರೂ ಕೂಡ ಮೈಸೂರಿಗೆ ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡಲಿಕ್ಕೆ ಹೋಗ್ಲೇಬೇಕಾಗ್ತದೆ. ನಾಳೆ ನಾವೆಲ್ಲರೂ ಮುಖಂಡರು ಮಂಡ್ಯ ಕೂಡ ನಾವೆಲ್ಲ ಹೋಗ ಹೋಗ್ಬೇಕಾಗ್ತದೆ. ಅದನ್ನ ಜಿಲ್ಲಾಧ್ಯಕ್ಷರು ತಿಳಿಸ್ತಾರೆ. ನಾವೆಲ್ಲರೂ ಕೂಡ ಹೋರಾಟ ಮಾಡಿ ಈ ಒಂದು ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರ ಅವರು ಏನು ಹಿಂದೆ ಐದು ವರ್ಷ ನೀಡಿದಂತ ಕಾರ್ಯಕ್ರಮಗಳಿರ್ಬೋದು, ಭಾಗ್ಯಗಳು, ಮತ್ತೆ ಈ ಒಂದು ಕಾರ್ಯಕ್ರಮದ ಈಗ ಜನಪ್ರಿಯತೆ ಆಗ್ತದೆ ಸಹಿಸಲಾರದೆ ಬಿಜೆಪಿ ಇನ್ನೇನು ಮುಗ್ದೇ ಹೋಗುತ್ತೆ ಅಂತ ಇದ್ರು. ಅವ್ರು ಈಗಲೂ ಕೂಡ ಆ ಒಂದು ಕಳ್ಳ ಮಾರ್ಗದಲ್ಲಿ ಕೂಡ ನಾವು ಅವ್ರು ಗೆದ್ದಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ನಿಜವಾದ ರೂಪದಲ್ಲಿ ಬಂದಿರತಕ್ಕಂಥದ್ದಲ್ಲ. ಈ ರಾಜ್ಯದಲ್ಲಿ ಯಾವತ್ತೂ ಕೂಡ ಬಿಜೆಪಿ ಸರ್ಕಾರ ನೂರ ಹದಿಮೂರು ಸೀಟ್ ತಗೊಂಡು ಬಂದಿಲ್ಲ. ಇತಿಹಾಸ ಸ್ವತಂತ್ರ ಬಂದು ಎಪ್ಪತ್ತು ವರ್ಷ ಆದ್ರೂ ಕೂಡ ನೂರ ಹದಿಮೂರು ಸೀಟು ತಗೊಳ್ಳದೆ ಬಂದಿರತಕ್ಕಂಥ ರಾಜ್ಯ ಸರ್ಕಾರವನ್ನ ಉಮ್ಮಕ್ಲಿಕ್ಕೆ ಏನು ಬಿಜೆಪಿ ಸರ್ಕಾರ ಹೋಗ್ತಾ ಅದ್ರ ವಿರುದ್ಧ ಧಿಕ್ಕಾರವನ್ನು ಕೂಗಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾಡು ಕಂಡ, ಈ ರಾಜ್ಯ ಕಂಡ ಶ್ರೇಷ್ಠ ರಾಜಕಾರಣಿ, ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರ ಮೇಲೆ ಏನು ಘನವೆತ್ತ ರಾಜ್ಯಪಾಲರು ನೋಟಿಸ್ ಅನ್ನ ನೀಡಿದ್ದಾರೆ, ಇದು ಇದನ್ನ ಖಂಡಿಸಿ ಇವತ್ತೆಲ್ಲ ನಮ್ಮ ಒಂದು ಜಿಲ್ಲೆಯ ಮುಖಂಡರು, ಕಾರ್ಯಕರ್ತರು, ಬಂಧುಗಳು ಎಲ್ಲರೂ ಕೂಡ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನೆ ಯಶಸ್ವಿಯಾಗಿದೆ. ಇದರ ಇವತ್ತಿನ ಉದ್ದೇಶ ಏನಂತ ಹೇಳಿದ್ರೆ, ಏನು ಸಂವಿಧಾನಿಕ ಹುದ್ದೆ ರಾಜ್ಯಪಾಲರ ಹುದ್ದೆ ಇದೆ, ಅದನ್ನ ದುರ್ಬಲ ಮಾಡಿಕೊಂಡು ದುರ್ಬ ದುರ್ಬಳಕೆಯನ್ನ ಮಾಡಿಕೊಂಡು ರಾಜ್ಯಪಾಲರು ನೋಟಿಸ್ ಕೊಡುವಂತದ್ದನ್ನ ಮಾಡಿದ್ದಾರೆ. ಅದು ಅವರ ನಡೆ ಖಂಡನಾರ್ಹ ಅಂತೇಳಿ ಆ ನಡೆಯನ್ನ ಖಂಡಿಸಿ ನಾವೆಲ್ಲರೂ ಕೂಡ ಉಗ್ರ ರೂಪ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇವತ್ತು ಹಲವಾರು ನಾಯಕರು ಬೇರೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಬಹಳ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡು ಈ ನಡೆಯನ್ನ ಖಂಡಿಸಬೇಕು, ಖಂಡಿಸ್ತೀವಿ ಅಂತೇಳಿ ನಾನು ಈ ಮೂಲಕ ಹೇಳಿಕೆಯನ್ನ ಕೊಡ್ತಾ ಇದ್ದೇನೆ. ಎಲ್ಲೋ ಒಂದು ಕಡೆ ಈ ರಾಜ್ಯ ಸರ್ಕಾರ ನೂರ ಮೂವತ್ತೇಳು ಶಾಸಕರಿಂದ ಒಬ್ಬ ಮುಖ್ಯಮಂತ್ರಿ ಆರಿಸಿ ಬಂದಿರ್ತಾನೆ, ಇಡೀ ರಾಜ್ಯದ ಜನತೆ ಅವರಿಗೆ ಗೌರವವನ್ನ ಕೊಟ್ಟು ಮತವನ್ನ ಮಾಡಿರ್ತಾರೆ ಅಂತೇಳಿ ಒಂದು ಪರಿಜ್ಞಾನ ಇಲ್ಲದೆ ಇರುವಂತ ಒಬ್ಬ ಬಿಜೆಪಿ ಮತ್ತು ಜೆಡಿಎಸ್ ನ ಕೆಲವು ಮುಖಂಡರುಗಳು ಅವರ ಕುಮ್ಮಕ್ಕಿನಿಂದ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಪ್ರತಿಭಟನೆ ಮಾಡುವಂತ ಒಂದು ಹಕ್ಕಿಲ್ಲ ಅಂತೇಳಿ ನಾನು ಈ ಮೂಲಕ ಹೇಳಿಕೆ ಕೊಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಪ್ರತಿಭಟನೆ ಮಾಡ್ತಾ ಇರೋರು ಈ ರಾಜ್ಯದ ಉಪ ಮಾಜಿ ಮುಖ್ಯಮಂತ್ರಿಗಳ ಮಗ ಒಂದು ಏನು ದೇವೇಂದ್ರ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ವಿಜಯೇಂದ್ರನ ಹಗರಣಗಳೇ ನೂರಾರಿದೆ, ಕೆದಕಿದ್ರೆ ಸಾವಿರಾರು ಇದೆ. ಅಂತ ಒಂದು ವ್ಯಕ್ತಿತ್ವದ ಮುಖಂಡತ್ವದಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇರೋದು ಎಲ್ಲೋ ಒಂದ್ ಕಡೆ ನಾಚಿಕೆಗೇಡಿನ ಸಂಗತಿ. ಅದನ್ನ ಆ ನಡೆಯನ್ನು ಕೂಡ ಖಂಡಿಸಿ ಇವತ್ತು ನಾವೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡಿದ್ದೇವೆ. ನಮಸ್ಕಾರ.